ಶ್ರೀ ಗುರುಭ್ಯೋ ನಮಃ. ಜೈ ಹನುಮಾನ್, ಜೈ ಶ್ರೀರಾಮ್. ಕಲಿಯುಗದಲ್ಲಿ ಈ Hanuman Mantra ಪಠಿಸಿದರೆ ಅದೃಷ್ಟ. ಯಾಕಂದ್ರೆ ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿದ್ದಾನೆ ಎನ್ನುವ ನಂಬಿಕೆ ಇದೆ ಹಾಗೂ ಕತೆಗಳಲ್ಲೂ ಇದರ ಉಲ್ಲೇಖಗಳಿವೆ. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳಲು, ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಯಾವ Hanuman Mantraವನ್ನು ಪಠಿಸಬೇಕು ಅಂದ್ರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಪವನ ಪುತ್ರನಾದ ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಕರೆಯಲಾಗುತ್ತದೆ. ಯಾಕಂದರೆ ಕಲಿಯುಗದಲ್ಲೂ ಆಂಜನೇಯ ಸ್ವಾಮಿ ಜೀವಂತವಾಗಿದ್ದುಕೊಂಡು ಭಕ್ತರನ್ನು ಸಂಕಷ್ಟದಿಂದ ಪಾರು ಮಾಡುತ್ತಿದ್ದಾನೆ ಎನ್ನುವ ನಂಬಿಕೆ ಇದೆ. ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಕರೆಯಲು ಮುಖ್ಯ ಕಾರಣವೇನೆಂದರೆ, ಅವನು ರಾಮನ ಪತ್ನಿ ಸೀತಾದೇವಿಯಿಂದ ಅಮರತ್ವದ ವರವನ್ನು ಪಡೆದುಕೊಂಡಿದ್ದನು. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಏನು ಮಾಡಬೇಕು ನೋಡಿ. ಇಲ್ಲಿಯವರೆಗೂ ಆಂಜನೇಯ ಸ್ವಾಮಿ ಇರುತ್ತಾನೆ ಅಂತ. ಎಲ್ಲಿಯವರೆಗೂ ಅಂದ್ರೆ, ಆಂಜನೇಯ ಸ್ವಾಮಿಯು ಕಲಿಯುಗದ ದೇವನಾಗಿದ್ದು ಕಲಿಯುಗದಲ್ಲಿ ಎಲ್ಲಿಯವರೆಗೂ ರಾಮನಾಮ ಚಾಲ್ತಿಯಲ್ಲಿರುತ್ತದೋ ಅಲ್ಲಿಯವರೆಗೆ ಹನುಮಂತನು ಭಕ್ತರನ್ನು ರಕ್ಷಿಸುತ್ತಲೇ ಇರುತ್ತಾನೆ. ಈ ಕಾರಣಕ್ಕಾಗಿ ನಾವು ನಮ್ಮ ಸುತ್ತಮುತ್ತ ಅನೇಕ ಆಂಜನೇಯ ಸ್ವಾಮಿಯ ಮತ್ತು ರಾಮನ ದೇವಾಲಯಗಳನ್ನು, ಗುಡಿಗಳನ್ನು, ಭಕ್ತರನ್ನು ನೋಡಬಹುದಾಗಿದೆ. 2, ಸೀತೆಯಿಂದ ವರ ಪಟ್ಟಿದನಲ್ವಾ, ಅದಕ್ಕೋಸ್ಕರ. ಯಾವುದು ಆ ವರ ಅಂದ್ರೆ, ಹನುಮಂತನನ್ನು ಅಥವಾ ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಬಣ್ಣಿಸಲಾಗಿದೆ. ತಾಯಿ ಸೀತಾದೇವಿಯು ಹನುಮಂತನಿಗೆ ಅಮರತ್ವದ ವರವನ್ನು ಉಡುಗೊರೆಯಾಗಿ ನೀಡಿದ್ದಳು. ಅದಕ್ಕಾಗಿಯೇ ಆಂಜನೇಯ ಸ್ವಾಮಿ ಇಂದಿಗೂ ಕಲಿಯುಗದಲ್ಲಿ ನೆಲೆಸಿದ್ದಾನೆ. ಮೂರನೆಯದೇನೆಂದ್ರೆ, ಈ ಪರ್ವತದಲ್ಲಿ ಆಂಜನೇಯ ಇದ್ದಾನೆ ಅಂತ. ಯಾವುದು ಆ ಪರ್ವತ ಅಂದ್ರೆ, ಶ್ರೀರಾಮ ಮತ್ತು ಸೀತಾದೇವಿಯು ಕಲಿಯುಗವನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಆಂಜನೇಯ ಸ್ವಾಮಿಗೆ ವಹಿಸಲಾಗಿದೆ. ಅದಕ್ಕಾಗಿಯೇ ಹನುಮಂತನು ಇನ್ನೂ ಭೂಮಿಯ ಮೇಲೆ ನೆಲೆಸಿದ್ದಾನೆ ಎನ್ನುವ ನಂಬಿಕೆ ಇದೆ. ಶ್ರೀಮದ್ ಭಾಗವತದಲ್ಲಿ ಆಂಜನೇಯ ಸ್ವಾಮಿ ಇನ್ನೂ ಗಂಧಮಾದನ ಪರ್ವತದಲ್ಲಿ ನೆಲೆಸಿದ್ದಾನೆ ಎಂದು ಹೇಳಲಾಗಿದೆ. ಗಂಧಮಾನದ ಪರ್ವತವು ಕೈಲಾಸದ ಉತ್ತರ ದಿಕ್ಕಿಗೆ ಇದೆ. ಮಹಾಭಾರತ ಕಾಲದಲ್ಲಿ ಭೀಮನು ಸಹಸ್ರದಳವನ್ನು ತೆಗೆದುಕೊಳ್ಳಲು ಗಂಧಮಾದನ ಪರ್ವತವನ್ನು ತಲುಪಿದಾಗ ಹನುಮಂತನು ಅವನ ಮಾರ್ಗವನ್ನು ತಡೆದನು. ಈ ಪರ್ವತವನ್ನು ಯಾರು ತಲುಪಲು ಸಾಧ್ಯವಿಲ್ಲವೆಂದೇ ಶಿವನಿಗೆ ಷರತ್ತನ್ನು ಹಾಕಿದ್ದನು ಎನ್ನುವ ಕತೆ ಇದೆ. ನಾಲ್ಕನೆಯದು Hanuman Mantra. ಓಂ ನಮೋ ಹನುಮತೇ ರುದ್ರಾವತಾರಾಯ ವಿಶ್ವರೂಪಾಯ ಅಮಿತ ವಿಕ್ರಮಾಯ ಪ್ರಕಟ-ಪ್ರರಕ್ರಮಾಯ ಮಹಾಬಲಾಯ ಸೂರ್ಯಕೋಟಿ ಸಮಪ್ರಭಾಯ ರಾಮದೂತಾಯ ಸ್ವಾಹ.
ವಾಯುಪುತ್ರನೇ ನಮಸ್ತುಭ್ಯಂ ಪುಷ್ಪಂ ಸೌರರ್ಣಕಂ ಪ್ರಿಯಂ ಪೂಜಯಿಷ್ಯಾಮಿ ತೇ ಮೂರ್ಧಿನಿ ನವರತ್ನ ಸಮುಜ್ಜಲಂ. ಈ ಮಂತ್ರವನ್ನು ಕಲಿಯುಗದಲ್ಲಿ ಹನುಮಂತನನ್ನು ಒಲಿಸಿಕೊಳ್ಳಲು ಪಠಿಸಬೇಕು. ಈ ಮಂತ್ರ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೋಡಿಕೊಂಡು ಓದ್ಕೋಬಹುದು. ತಾಯಿ ಅಂಜನಿ ತಪಸ್ಸು ಮಾಡಿದ ಸ್ಥಳ ಯಾವುದು ಅಂದ್ರೆ, ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಆಂಜನೇಯ ಸ್ವಾಮಿಯು ಕಿಷ್ಕಿಂದೆಯ ಅಂಜನಿ ಪರ್ವತದಲ್ಲಿ ನೆಲೆಸಿದ್ದಾನೆ ಎಂದು ಉಲ್ಲೇಖಿಸಲಾಗಿದೆ. ಈ ಪರ್ವತದಲ್ಲಿ ತಾಯಿ ಅಂಜನಿಯ ಮಗುವಿನ ಸುಲುವಾಗ ತಪಸ್ಸು ಮಾಡಿದಳು. ನಂತರ ಅವಳು ಆಂಜನೇಯ ಸ್ವಾಮಿಯನ್ನು ಮಗನ ರೂಪದಲ್ಲಿ ಪಡೆದುಕೊಂಡಳು. ಭಗವಾನ್ ಶ್ರೀರಾಮನು ಆಂಜನೇಯ ಸ್ವಾಮಿಯನ್ನು ಕಿಷ್ಕಿಂದೆಯೇ ಅಂಜನಿ ಪರ್ವತದಲ್ಲಿ ಮೊದಲ ಬಾರಿಗೆ ಭೇಟಿ ನೀಡಿದನು. ಅದಕ್ಕಾಗಿಯೇ ನಂಬಿಕೆಯನ್ನು ನಂಬಬೇಕಾದರೆ ಆಂಜನೇಯ ಸ್ವಾಮಿಯು ಇನ್ನೂ ಪರ್ವತದಲ್ಲೇ ನೆಲೆಸಿದ್ದಾನೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಮಾಡಿರೋ ವಿಡಿಯೋಗಳು. ಈ ವಿಡಿಯೋಗಳಲ್ಲಿರುವ ಅಂಶಗಳೆಲ್ಲ ಕೂಡ ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.